ಕಣ್ಣು ಇಡೀ ಜಗತ್ತನ್ನ ನೋಡ್ಬೋದು, ಆದ್ರ ತನ್ನೊಳಗೆ ಬಿದ್ದ ಸಣ್ಣ ಧೂಳಿನ ಕಣನ ನೋಡಕ್ ಆಗುದಿಲ್ಲ. ಹಂಗ ಮನುಷ್ಯ ಬ್ಯಾರೆದವ್ರ ತಪ್ಪನ್ನ ಹೇಳ್ಬೋದು, ಆದ್ರ ತಾ ಮಾಡಿದ ತಪ್ಪನ್ನ ಒಪ್ಕೊಳಕ್ ಸಾಧ್ಯನೇ ಇಲ್ಲ.
ನಾನು ಮಹೇಂದ್ರ ಎನ್ ರಾಜಂಗಳೆ. ನನ್ನ ಬದುಕಿನ ಕೆಲವು ಅನುಭವಗಳನ್ನು ನಿಮ್ಮ ಜೊತೆಗೆ ಇವತ್ತು ಹಂಚಿಕೊಳ್ತಾ ಇದ್ದೀನಿ. ನಿಮ್ಮ ಬದುಕಿನಿಂದ ಸೂರ್ಯ ಹೋದನು ಅಂತ ನೀವು ಅಳ್ತಾ ಇದ್ರೆ ನಿಮ್ಮ ಕಣ್ಣೀರು ನೀವು ನಕ್ಷತ್ರವನ್ನ ನೋಡದಂತೆ ತಡೆಯುತ್ತೆ. ಮೌನವನ್ನ ಎರಡು ಬಾರಿ ಸ್ವಾಗತಿಸಿ. ಒಮ್ಮೆ ಒಳ್ಳೆಯ ಸಂಬಂಧವನ್ನ ಉಳಿಸಿಕೊಳ್ಳುವುದಕ್ಕಾಗಿ, ಇನ್ನೊಮ್ಮೆ ಅರ್ಥವಿಲ್ಲದ ಸಂಬಂಧವನ್ನ ಕಳೆದುಕೊಳ್ಳುವುದಕ್ಕಾಗಿ. ಇಲ್ಲಿ ಯಾರು ಬೇಕಾದವರು ಅಲ್ಲಿ, ಇಲ್ಲಿ ಯಾರು ಬೇಡವಾದವರು ಅಲ್ಲಿ, ಇಲ್ಲಿ ಎಲ್ಲರೂ ಮುಖ್ಯ ಅನ್ನುವ ಹಾಗಿದ್ರು ಯಾರು ಮುಖ್ಯ ಅಲ್ಲ. ಬರುವಾಗಲೂ ಒಂಟಿ, ಹೋಗುವಾಗಲೂ ಒಂಟಿ. ನಡುವೆ ಈ ಸಂಬಂಧ ಬಾಂಧವ್ಯಗಳ ಜಡ್ಡಿ ಕರ್ಮ ಯಾವುದನ್ನ ಇಟ್ಟುಕೊಳ್ಳಲ್ಲ, ಹಿಂತಿರುಗಿ ಕೊಡುತ್ತದೆ. ಹತ್ತಿಯಂತೆ ಇರಬೇಡ, ಹೊಸದು ಬಿಡ್ತಾರೆ. ಮುಳ್ಳಿನಂತೆ ಇರು, ತುಳಿಯುವುದಿರಲಿ ಮುಟ್ಟುವುದಕ್ಕೂ ಹಿಂಜರಿಯುತ್ತಾರೆ. ನಡೆಯುವ ಹಾದಿಯಲ್ಲಿ ಚುಚ್ಚುವ ಮುಳ್ಳಿದ್ರೆ ಪಾದರಕ್ಷೆಯನ್ನ ಮೆಟ್ಟಿ ನಡೆ. ಬದುಕಿನ ಹಾದಿಯಲ್ಲಿ ಚುಚ್ಚಿ ಮಾತನಾಡುವವರಿದ್ರೆ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ. ಜೀವನದಲ್ಲಿ ದುಃಖ ಮತ್ತು ಕಷ್ಟ ಬಂದಾಗ ನಮ್ಮ ಬುದ್ಧಿ ನಮಗೆ ಸಂಪತ್ತು. ಸಂಬಂಧ ಅನ್ನೋದು ಹೃದಯದಿಂದ ಕೂಡಿರಬೇಕೇ ಹೊರತು ಅವಶ್ಯಕತೆಯಿಂದಲ್ಲ.
ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ಥರ ಇರಿ. ನಟಿಸುವ ಸಂಬಂಧಗಳು ಯಾವತ್ತೂ ಶಾಶ್ವತವಲ್ಲ.
Download ShareChat.
ಕೆಲವೊಬ್ಬರು ನಮ್ಮವರೇ ಆದರೆ ಬರೀ ನಮ್ಮ ಮುಂದೆ ಮಾತ್ರ, ಬೆನ್ನ ಹಿಂದೆ ಬೇರೆನೇ ಕೆಲಸ ಮಾಡ್ತಿರ್ತಾರೆ. ನಾವು ಅಂದುಕೊಂಡಂತೆ ಬದುಕು ನಡೆಸಬೇಕಂದ್ರೆ ನಾವು ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಗಳು ನಮ್ಮ ಸ್ವಂತದಾಗಿರಬೇಕು. ಈ ಪ್ರಪಂಚದ ಜನ ಹೇಗಂದ್ರೆ ಅವರ ಮನಸ್ಸಿಗೆ ನೋವಾದರೆ ಮಾತ್ರ ನೋವು, ಬೇರೆಯವರಿಗೆ ಮನಸ್ಸಿಗೆ ನೋವಾದರೆ ಅದು ನಾಟಕ. ಮೋಸ ಹೋದಿ ಅಂತ ಚಿಂತಿಸಬೇಡ, ಸತ್ಯಭರಿತವಾಗಿತ್ತು ಅಂತ ಸಂತೋಷ ಪಡು. ಒಬ್ಬ ಮನುಷ್ಯ ಒಳ್ಳೆಯವನು ಕೆಟ್ಟವನು ಅವನ ಪರಿಸ್ಥಿತಿಗಳ ಮೇಲೆ ನಿರ್ಧಾರವಾಗುತ್ತೆ.
ನಮ್ಮ ಪಾಡಿಗೆ ನಾವು ಇದ್ದಷ್ಟು ಉತ್ತಮ. ಕಾರಣ, ಯಾರು ಯಾವಾಗ ಯಾವ ಸಮಯದಲ್ಲಿ ಕೈಕೊಡುತ್ತಾರೆ ಎಂದು ಗೊತ್ತಾಗೋದೇ ಇಲ್ಲ. ಬಲವಂತವಾಗಿ ಯಾರನ್ನೂ ಮಾತನಾಡಿಸಬೇಡಿ. ಆ ಮಾತಿಗೆ ಮೂರು ಕಾಸಿನ ಬೆಲೆ ಇರುವುದಿಲ್ಲ.
Download ShareChat.
ಹಾಗೂ ಆತನ ಜೊತೆ ವ್ಯವಹರಿಸುವ ಜನಗಳ ವರ್ತನೆ ಮೇಲೆ ನಿರ್ಧಾರವಾಗುತ್ತೆ. ನನ್ನ ಬದುಕಿನಲ್ಲೂ ಕೂಡ ಅಂತಹ ಘಟನೆಗಳು ನಡೆದು ಹೋಗಿವೆ. ದಾರಿ ತಪ್ಪಿದ್ರೆ ನಿಂತಿರುಗಿ ಸರಿದಾರಿಯನ್ನು ಕಂಡುಕೊಳ್ಳುವುದು, ಆದರೆ ಬಾಯಿ ತಪ್ಪಿದ್ರೆ ಆಡಿದ ಮಾತು ಯಾವತ್ತಿಗೂ ಹಿಂತಿರುಗಿ ಬರೋದಿಲ್ಲ. ಸಲಹೆ ಕೊಡುವವರೆಲ್ಲ ಸಹಾಯಕ್ಕಾಗಲ್ಲ, ಕರುಣೆ ತೋರಿಸುವವರೆಲ್ಲ ಕಷ್ಟಕ್ಕಾಗಲ್ಲ. ನಮ್ಮ ಜೀವನ ನಾವೇ ನೋಡಿಕೊಳ್ಳಬೇಕು. ವಾರ್ತೆಗಳ ಪ್ರಪಂಚ, ಇಲ್ಲಿ ಯಾರಿಗ್ಯಾರೂ ಇಲ್ಲ. ಜನರಿಗೆ ನಾವು ಬದಲಾಗಿದ್ದು ಬೇಗ ಕಾಣಿಸುತ್ತೆ. ಇದು ಸ್ವಾರ್ಥಿಗಳ ಪ್ರಪಂಚ. ಅವರು ಯಾವ ಮಾತಿನಿಂದ ನಾವು ಬದಲಾದೆ ಎನ್ನುವುದು ಅವರಿಗೆ ತಿಳಿಯುವುದೇ ಇಲ್ಲ. ಖುಷಿಯಾಗಿರುವುದಕ್ಕೆ ಆಸ್ತಿನೇ ಬೇಕಾಗಿಲ್ಲ, ಆಸೆ ಇದ್ರೆ ಸಾಕು. ಒಡೆಯರಾಗೋಕೆ ಒಡವೆನೇ ಬೇಕಾಗಿಲ್ಲ, ದುಡಿಮೆ ಇದ್ರೆ ಸಾಕು. ಬಣ್ಣ ಬಣ್ಣದ ಮಾತುಗಳನ್ನಾಡಿ ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆ ನನಗಿಲ್ಲ. ನಾನು ಆ ರೀತಿ ಬದುಕ್ತಾ ಇದ್ದೇನೆ. ನಾನು ನಾನಾಗಿರ್ತೇನೆ. ಯಾರು ನಂಬಲಿ ಬಿಡಲಿ, ನಿನ್ನಷ್ಟು ಒಳ್ಳೆಯವನಾಗಿರು. ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ವ್ಯಕ್ತಿ ಇದ್ದೇ ಇರ್ತಾರೆ. ತಾಳ್ಮೆಯಿಂದ ಇರು. ನೀನು ಪಡ್ತಾ ಇರುವ ಕಷ್ಟಕ್ಕೆ ಒಳ್ಳೆ ದಿನ ಬಂದೇ ಬರುತ್ತೆ. ಜಾತಕ ನೋಡಿ ನಿನ್ನ ಭವಿಷ್ಯ ನಿರ್ಧರಿಸಲು ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನೀವು ಮನಸ್ಸು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವೇ ಬರೆದುಕೊಳ್ಳಬಹುದು. ನಾಲ್ಕು ಜನಕ್ಕೆ ಸಹಾಯ ಮಾಡುವ ಗುಣ ನಿಂದಾದರೆ ನೀನು ಯಾವ ದೇವಾಲಯಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ನೀನು ನಂಬಿದ ದೇವರು ನಿನ್ನನ್ನೇ ಹುಡುಕುತ್ತಾ ನಿನ್ನ ಮನೆಗೆ ಬಂದೇ ಬರ್ತಾರೆ.
ಅವನು ಹುಟ್ಟಿಸ್ತಾನೆ, ಹುಟ್ಟಬೇಕು, ಬೆಳೆಸ್ತಾನೆ, ಬೆಳಿಬೇಕು, ಹೊಗೆ ಹಾಕ್ತಾನೆ, ಹಾಕಿಸ್ಕೋಬೇಕು. <laughs> ದೇವ್ರಿಚ್ಛೆಯ ಈ ಬೊಂಬೆ ಹೇಳ್ತದೆ, ಹಿಡ್ಕೊ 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 ಬೊಂಬೆಯ.
ಊಟ ರುಚಿ ಇದ್ರೆ ಬೆಲೆ ಜಾಸ್ತಿ, ಮನುಷ್ಯ ಬೀಜ ಇದ್ರೆ ಬೆಲೆ ಜಾಸ್ತಿ. ಜವಾಬ್ದಾರಿ ಇಲ್ಲದವನು ಮುಂಜಾನೆ ಏಳಲು 100 ಬಾರಿ ಯೋಚಿಸ್ತಾನೆ. ಜವಾಬ್ದಾರಿ ಇದ್ದವನು ನಿದ್ರೆಯಲ್ಲೂ ಕೂಡ ಎಚ್ಚರಿಸ್ತಾನೆ. ತಂದೆ ತಾಯಿಗೆ ಎದುರು ಮಾತನಾಡುವ ಮುಂಚೆ ಯೋಚಿಸು, ಯಾಕಂದ್ರೆ ಈ ಜೀವ, ಈ ಮಾತು ಎಲ್ಲ ಅವರು ನೀಡಿದ ಭಿಕ್ಷೆ ನಿನಗೆ ಅಂತ. ನಮಗೆ ನಮ್ಮದೇ ಆದ ಬೆಲೆ ಇರಬೇಕಂದ್ರೆ ಇನ್ನೊಬ್ಬರಿಗೆ ಏನನ್ನೂ ನಿರೀಕ್ಷಿಸಬಾರದು. ರೂಪಾಯಿ ಎಷ್ಟೇ ಕೆಳಗೆ ಬಿದ್ದರೂ ಅದರ ಬೆಲೆ ಕಡಿಮೆ ಆಗೋದಿಲ್ಲ. ಆದರೆ ಮನುಷ್ಯ ಜೀವನದಲ್ಲಿ ಒಮ್ಮೆ ಕೆಳಗೆ ಬಿದ್ದರೆ ಅವನಿಗೆ ಬೆಲೆ ಸಿಗುವುದು ತುಂಬ ಕಷ್ಟ.
ಕಣ್ಣೀರು ಪೂಜೆಗಲ್ಲ, ಕಾಳಿಂಗ ಸಾಕಲಲ್ಲ, ಏನೇನು ಎಲ್ಲಿರಬೇಕು ತಿಳಿದೇನೆ ಹೋಯಿತೆ.
Download ShareChat.
ನನಗೆ ನಟಿಸೋದಕ್ಕೆ ಬರೋದಿಲ್ಲ. ನಾನು ಇದ್ದಂಗೆ ಇದ್ದಂತೆ ಹೇಳುವನು. ಕೋಪ ಬಂದರೆ ಕೋಪವನ್ನು ತೋರಿಸ್ತೇನೆ, ಇಷ್ಟವಾದರೆ ನಗುತ್ತಾ ಮಾತನಾಡ್ತೇನೆ ಅಷ್ಟೇ. ಗಂಟಲಿನಲ್ಲಿ ವಿಷವನ್ನು ಅಡಗಿಸಿಕೊಂಡು ತುಟಿಗಳ ಮೇಲೆ ಸಿಹಿಯ ನಟನೆಯನ್ನು ಮಾಡೋದಕ್ಕೆ ನನಗೆ ಬರೋದಿಲ್ಲ. ವಯಸ್ಸಿದ್ದಾಗ ವಿದ್ಯೆ ಸಂಪಾದಿಸು, ರಟ್ಟಿಯಲ್ಲಿ ಬಲವಿದ್ದಾಗ ಹಣ ಸಂಪಾದಿಸು, ಸಂಸ್ಕಾರದಿಂದ ಜ್ಞಾನವನ್ನು ಸಂಪಾದಿಸು, ಎಲ್ಲವೂ ಇದ್ದಾಗ ಒಳ್ಳೆಯ ವ್ಯಕ್ತಿತ್ವವನ್ನು ಸಂಪಾದಿಸು. ಒಂಟಿಯಾಗಿ ಹೋರಾಡಲು ಕಲಿತವನು ಜೀವನದ ಯಾವ ಸಮಸ್ಯೆಗೂ ಎಂದಿಗೂ ಎದೆಗುಂದಲಾರ.
ಯಾರ ಬಗ್ಗೆನೂ ಕೇವಲವಾಗಿ ಮಾತನಾಡಬೇಡಿ, ಯಾಕಂದರೆ ಅವರ ಪರಿಸ್ಥಿತಿ ಮತ್ತು ಸಂದರ್ಭ. ಯಾರ ತಪ್ಪನ್ನು ಗುರುತಿಸಿ ಹೇಳಲು ಪ್ರಯತ್ನ ಮಾಡಬೇಡಿ. ಕಾಲವೇ ಅವರ ತಪ್ಪಿಗೆ ತಕ್ಕ ಉತ್ತರವನ್ನು ನೀಡುತ್ತೆ. ಮೊದಲು ನಿನ್ನ ಬಗ್ಗೆ ನೀನು ಯೋಚಿಸು, ಯಾಕಂದರೆ ಬೇರೆಯವರು ನಿನ್ನ ಬಗ್ಗೆ ಎಂದಿಗೂ ಯೋಚಿಸೋದಿಲ್ಲ. ಪ್ರಪಂಚ ಹೇಗಿದೆ ಅಂದರೆ ನೋವು ತಮಗಾದಾಗ ಮಾತ್ರ ನೋವು, ಬೇರೆಯವ್ರಿಗೆ ಆದರೆ ಅದು ಅವರ ಹಣೆ ಬರಹ. ಪ್ರಪಂಚ ನೀನು ಹೇಗಿದ್ರೂ ತೋರಿಸುತ್ತೆ. ಶ್ರೀರಾಮನಂತಿದ್ರು, ಸತ್ಯ ಹರಿಶ್ಚಂದ್ರನಂತಿದ್ರು. ಆದ್ದರಿಂದ ಲೋಕ ಮೆಚ್ಚಿಸುವ ಹುಚ್ಚು ಬೇಡ. ಸದಾಕಾಲ ನೀನು ನೀನಾಗಿರು. ನಂಬಿಕೆ ಉಳಿಸಿಕೊಂಡ್ರೆ ಬೆಟ್ಟದಷ್ಟು ಕಾಳಜಿ ಮಾಡ್ತಾನೆ. ಆದರೆ ಒಮ್ಮೆ ಅದಕ್ಕೆ ಪೆಟ್ಟು ಬಿದ್ದರೆ ಮತ್ತೆಂದು ತಿರುಗಿ ನೋಡೋದಿಲ್ಲ ನಾನು. ಮುಖವಾಡದ ಬದುಕು 3 ದಿನ, ಬಣ್ಣದ ಬದುಕು 6 ದಿನ, ನಿಯತ್ತಿನ ಬದುಕು 100 ದಿನ. ಪ್ರತಿದಿನ ಮಾತನಾಡೋದಕ್ಕೆ ಅಪರೂಪಕ್ಕೊಮ್ಮೆ ಮಾತನಾಡಿದ್ರೆ ಬೆಲೆ ಜಾಸ್ತಿ. ಒಬ್ಬ ಮಹಿಳೆ ಎಷ್ಟು ಸುಖವಾಗಿ ಬೆಳೆದರೂ ಆಕೆಯ ಅದೃಷ್ಟ ದುರದೃಷ್ಟ ತಿಳಿಯುವುದು ಮದುವೆಯ ನಂತರ. ಸತ್ಯವನ್ನು ಹೇಳುವ ಅಭ್ಯಾಸ ಮಾಡಿಕೊಂಡ್ರೆ ಭಗವಂತನಿಗೆ ಹೆದರುವ ಅವಶ್ಯಕತೆ ಇಲ್ಲ. ಸುಳ್ಳನ್ನು ಹೇಳುವ ಅಭ್ಯಾಸ ಮಾಡಿದರೆ ನಾವು ನಮಗೆ ಹೆದರಬೇಕಾಗುತ್ತೆ. ನೆನಪಿರಲಿ, ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇರಲು ಇನ್ನೊಬ್ಬರ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇಲ್ಲ. ಜೀವನದಲ್ಲಿ ನಿಮ್ಮನ್ನು ಯಾರಿಗೆ ಮೆಚ್ಚಿಸುವ ಪ್ರಯತ್ನ ಮಾಡಬೇಡಿ. ಒಳ್ಳೆತನದಿಂದ ಬದುಕೋಕೆ ಪ್ರಯತ್ನ ಮಾಡಿ. ನಿಮ್ಮ ಒಳ್ಳೆತನ ಯಾರಿಗಾದರೂ ಇಷ್ಟವಾಗುತ್ತೆ. ಅನುಭವಕ್ಕಿಂತ ದೊಡ್ಡ ಗುರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನನಗೆಲ್ಲವೂ ಕೂಡ ನನ್ನ ಜೀವನದಲ್ಲಿ ಅನುಭವವಾಗಿದೆ. ಹಾಗೆ ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ. ಗಡಿಯಾರಕ್ಕೆ ಮಾತು ಬರ್ತಿದ್ರೆ ನಮಗೆಲ್ಲ ಉಗಿತಾ ಇತ್ತು. ಯಾಕೋ ಗೊತ್ತಾ? ನಾವು ಸರಿ ಇಲ್ಲದೆ ಇದ್ರೂ ಟೈಮ್ ಸರಿ ಇಲ್ಲ ಅಂತವಲ್ಲ. ಅದಕ್ಕೆ ತಾಲೂಕು ಅಂದರೆ ಎಚ್ಚರಿಕೆಯಿಂದ ಯೋಚಿಸಿ, ಯಾಕಂದರೆ ನಾವು ನಿಮ್ಮ ಹಣಕ್ಕೆ ಭಿಕ್ಷುಕನಂತೆ ಬೇಡಿಕೊಳ್ಳಬೇಕಾಗುತ್ತೆ. ಸಮಯದಲ್ಲಿ ಸಮಸ್ಯೆ ಹುಟ್ಟಿಕೊಳ್ಳುತ್ತದೆಯೋ ಜೊತೆಯಲ್ಲಿ ಅದಕ್ಕೆ ಪರಿಹಾರ ಹುಟ್ಟಿರುತ್ತದೆ. ನನ್ನ ನಂಬಿದವರಿಗೆ ನಾನು ಯಾವತ್ತೂ ಕೂಡ ಮೋಸ ಮಾಡುವುದಿಲ್ಲ. ಊಟ ಮಾಡಿದವರನ್ನು ಮತ್ತು ನನ್ನ ಜೀವನದಲ್ಲಿ ಎಂದಿಗೂ ನಂಬುವುದಿಲ್ಲ. ನನ್ನ ವ್ಯಕ್ತಿತ್ವ ಇದಾಗಿದೆ.
ಎಡವಿದ ಮೇಲೆ ನೋವುಂಟು, ದುಡುಕಿದ ಮೇಲೆ ವ್ಯಥೆಯುಂಟು, ಸುಳ್ಳಿನ ಮಾಲೆ ಕಟ್ಟಿದ ಮೇಲೆ ವಾಸನೆಯಿಲ್ಲ.
Download ShareChat.